ಇದ್ರೆ ನೆಮ್ಮದಿಯಾಗಿರಬೇಕು. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Manoj from MANJULA.K MANOJ.M YouTube channel. ಎಲ್ಲರಿಗೂ ಹೊಸ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತೊಂದು ಗುರು ಪ್ರಾಜೆಕ್ಟ್ದು ಒಂದು ವರ್ಕ್ ಇದೆ, ಅದನ್ನು ರೆಡಿ ಮಾಡಬೇಕು ಗುರು. ಎಲೆಕ್ಟ್ರೋಡ್ಸ್ನ ಅದು ಆಟೋ ಕ್ಯಾಡಲ್ಲಿ ಹಾಕೋ ಆಗ್ತಾ ಇಲ್ಲ. ನಾನು ನೆನ್ನೆ ಟ್ರೈ ಮಾಡಿರೋ ರೀತಿ ಅದಕ್ಕೆ ಡೆಸ್ಕ್ಟಾಪ್ ಬೇಕಾಗತ್ತೆ ಅದು, ಬಟ್ ಕಾಲೇಜ್ ಮೇಲೆ ಅದು ಯಾಕೋ ತಗೋತಿಲ್ಲ. ಅದೇನು ಅಂತ ನನಗೂ ಗೊತ್ತಿಲ್ಲ, ಅದೇನಾಗುತ್ತೋ ನೋಡಬೇಕು. ಅದು ಎಲೆಕ್ಟ್ರೋಡ್ನ ಡಿಸೈನ್ ಮಾಡೋದು ನಾನು ಯಾವ ಥರ ಅಂತ ನಿಮಗೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಏನಾದ್ರು ಗೊತ್ತಿದ್ರೆ ನನಗೆ ಕಾಮೆಂಟ್ ಹೊಡಿ ಇವರು ಹೆಂಗೆ ಮಾಡ್ಬೋದು ಹೆಂಗೆ ಅಂತ. ನೋಡಿರೋ ಪ್ರಕಾರ ಗುರು, ಅಂದರೆ ChatGPT ಅಲ್ಲಿ ಇಲ್ಲಿ ಎಲ್ಲ ತಡ್ಕಾಡಿದ್ದೀನಿ. ನಾನು ನೋಡಿರೋ ಪ್ರಕಾರ ಅದು ಆಟೋ ಕ್ಯಾಡಲ್ಲಿ ಆಗತ್ತೆ. I think auto ಕ್ಯಾಡಲ್ಲಿ ಆದರೆ ಬೆಸ್ಟು. ಆಲೇ ಟೈಮ್ ಆಗಿದೆ ಗುರು, 11 ಗಂಟೆ ಅಷ್ಟೊತ್ತಿಗೆ ಕಾಲೇಜಲ್ಲಿ ಇರಬೇಕು. ಈ ವೀಕೆ ಇಂಟರ್ನಲ್ಸು ಇದೆ, ಪ್ಲಸ್ ಕಿಶೋರ್ ನನ್ನ ಫ್ರೆಂಡ್ ಮೌಸ್ ಕೊಡ್ತೀನಿ ಅಂದಿನ, ನನ್ನ ಮೌಸ್ ಯಾಕೋ ಕರೆಕ್ಟಾಗಿ ವರ್ಕ್ ಆಗ್ತಿಲ್ಲ. ಅದು ಸಹ ಸರ್ವಿಸ್ ಸೆಂಟರ್ಗೆ ಹೋಗಿ ತೋರಿಸ್ಬೇಕು, ಬಟ್ ಇವತ್ತಾಗಲ್ಲ. ಎಲ್ಲ ಇಂಟರ್ನಲ್ಸ್ ಮುಗಿದ್ಮೇಲೆ ಮೈಸೂರೆಲ್ಲ ಇದ್ದು ಅದನ್ನೆಲ್ಲ ಕೆಲಸನೂ ನೀಟಾಗಿ ಮುಗಿಸಿ ಅದನ್ನು ವೀಡಿಯೋ ಮಾಡ್ತೀನಿ ಏನೇನಾಗುತ್ತೆ ಸರ್ವಿಸ್ ಸೆಂಟರಲ್ಲಿ ಅಂತ. ಅಟ್ ಪ್ರೆಸೆಂಟ್ ಈಗ ಬನ್ನಿ, ಫಸ್ಟ್ ಈ ಜರ್ಕಿನ್ನ ನಾನು ಹಾಕೋಬೇಕು, ಇಲ್ಲೇ ಹಿಂದೆ ಇದೆ. ಆಮೇಲೆ ನಮ್ಮ ಗಾಡಿ ಅಲ್ಲಿದೆ, ಅದನ್ನು ಎತ್ಕೊಂಡು ಹೊರಡಬೇಕು, ಅಷ್ಟೇ ಇರೋದಕ್ಕೆ ಕೆಲಸ. ನೋಡೋಣ, ಬೇಗ ಹೊರಟ್ಬಿಟ್ಟು ಕಾಲೇಜ್ಗೆ ಹೋಗಿ 11 ಗಂಟೆ ಅಷ್ಟೊತ್ತಿಗೆ, 9:45 ಇದೆ, 11:10ಕ್ಕೆಲ್ಲ ಹೋಗ್ತೀನಿ ಗುರು. ನಾನು ಎಕ್ಸಾಜರೇಟ್ ಮಾಡಿ ಏನು ಓಡ್ಸೋಕೆ ಹೋಗಲ್ಲ, ಆರಾಮ್ಸಾಗೆ ಹೋಗುಮ. ಆರಾಮ್ಸಾಗಿ ಇರಬೇಕು ಗುರು, ಇದ್ರೆ ನೆಮ್ಮದಿಯಾಗಿರಬೇಕು. ಬನ್ನಿ ಈಗ ಪಟ್ಟಂತ ನಾನು ಕಿಶೋರನ ಮನೆ ಹತ್ರ ಹೋಗ್ತೀನಿ, ಅಲ್ಲಿ ಮೌಸ್ ಇಸ್ಕೊಂಡು ನೆಕ್ಸ್ಟು ನಮ್ಮ ಕಾಲೇಜ್ಗೆ ಹೊರಡುಮ. 60 ಕಿಲೋಮೀಟ್ರ್ ಗುರು, ಅದೇ ಬೇಜಾರು ಹೋಗೋಕ್ಕೆ. ಇವತ್ತು ಪರವಾಗಿಲ್ಲ, ಒಂದು ರೇಂಜಿಗೆ ಬಿಸಿಲಿದೆ, ಅದೇ ಒಂದು ಒಳ್ಳೆಯ ವಿಷಯ. ನಡೀರಿ ಗೈಸ್, ಇವಾಗ ಇದು ಹಾಕೋಬಿಟ್ಟು ನೆಕ್ಸ್ಟ್ ಹೊರಡ್ತೀನಿ ನಂಗೆ ಗುರು. ಈಗ ನಾನು ಫೈನಲಿ ಬಂದೆ ಕಾಲೇಜ್ಗೆ, 11:11ಕ್ಕೆ ಬಂದೆ, ಇವಾಗ 11:18 ಆಗಿದೆ. ಆಮೇಲೆ ಗುರು ನನ್ನ ಫ್ರೆಂಡ್ ಕಿಶೋರನ ಹತ್ರ ಮೌಸು ಇಸ್ಕೊಬಂದೆ, ಆ ಮೌಸ್ನು ತೋರಿಸ್ತೀನಿ. ಆದರೆ ವ್ಲಾಗ್ ಮಾಡಲಿಲ್ಲ ನಾನು, ಆಮೇಲೆ ಮಾಡೋಣ ಬಿಡು ಗುರು. ನನಗೂ ಆ ಥರದಲ್ಲಿ ಬರುವಾಗ ವ್ಲಾಗ್ ಮಾಡೋದು ಸರಿ ಅನಿಸ್ಲಿಲ್ಲ, ಅದರಿಂದ ನಾನು ಅಲ್ಲಿ ವ್ಲಾಗ್ನ ಮಾಡಲಿಲ್ಲ. ಇವಾಗ ಇಲ್ಲಿ ಬಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು I think ಊರಿಗೆ ಹೋಗ್ತೀನಿ ಅಂತ ಅನ್ಕೋತೀನಿ, ಬಟ್ 58% ಇದೆ. ಏನಾದ್ರು ಮಧ್ಯಾಹ್ನಕ್ಕೆ ಒಳ್ಳೇದಾದರೆ ಗಾಡಿ ಚಾರ್ಜ್ ಹಾಕ್ಕೊಂಡು ರೂಮ್ ಊರಿಗೆ ಹೊಂಟು ಬಿಡ್ತೀನಿ, ಇಲ್ಲ ಅಂದರೆ ನೋಡಬೇಕು. ಪ್ಲಸ್ ಇಂಟರ್ನಲ್ಸ್ ಇದೆ, ಅದಕ್ಕೆ ಓದಬೇಕು. ನಾನು ಹೇಳೋದ್ನೆಲ್ಲ ಗುರು, ಇವಾಗ 11:19 ಆಗಿದೆ, 42% ತೊಗೊಂಡಿದ್ದೀನಿ. ನೋಡಿ ಗುರು, ಬರೀ ನಾರ್ಮಲಲ್ಲೇ ಓಡಿಸಿರೋದು. ಈ ಟಾಪ್ ಸ್ಪೀಡ್ 80 ಇದೆ, ಅವರೇಜ್ ಸ್ಪೀಡ್ 48 ಇದೆ. ಎಫಿಷಿಯನ್ಸಿ ಸ್ವಲ್ಪ ಕಡಿಮೆ ಆಗಿರಬೇಕು, ರೀಜನ್ ಸಹ ಆಗಿದೆ. ಮತ್ತು ನಮ್ಮ ಕಿಶೋರ ಕೊಟ್ಟಿದ್ದ ಮೌಸ್ ಇದೆ, ನಾನು ತೊಗೊಂಡಿರೋ ಮೌಸ್ ಸಹ ಇದೇನೆ. ಬಟ್ ಪಾಪ ಅಣ್ಣ ಯೂಸೇ ಮಾಡಿಲ್ಲ ಅವನು, ರಿಟರ್ನ್ ಮಾಡಬೇಕು, ಗುರುವಾರ ಕೊಟ್ಬಿಡ್ತೀನಿ. ಆದರೆ ಅವನಿಗೆ ರಜಾ ಇತ್ತು ಗುರು ಕಾಲೇಜ್, ಅದರಿಂದ ಸಿಕ್ಕಿದ್ದ, ಈಸ್ಕೊಂಡಿದ್ದೆ. ಆವಾಗಲೇ ಕೊಡ್ತೀನಿ ಅಂತ ಹೇಳಿದ್ದ, ನಾನು ಬೇಡ ಬಿಡು ಗುರು, ಇನ್ನೊಂದು ತೊಗೋತೀನಿ ಅಂದಿದ್ದೆ. ಚೆನ್ನಾಗಿದೆ ಗುರು ಮೌಸು. ಇದೊಂದಿಷ್ಟು ದಿನ ಬಂದರೆ ಆಮೇಲೆ ಇನ್ನೊಂದು ಮೌಸ್ನ ಆರ್ಡರ್ ಮಾಡಿದ್ದೀನಿ, ನೋಡ್ಬೇಕು ಏನಾಗತ್ತೆ ಅಂತ.
ಗುರು, ಇದಿಷ್ಟು ಸೀನು. ಈಗ ನೋಡಬೇಕು, ಅದೊಂದು DXF ಫೈಲ್ನ ಕ್ರಿಯೇಟ್ ಮಾಡಿದ್ರೆ ಪ್ರಾಜೆಕ್ಟ್ ಮುಗಿಯುತ್ತೆ. I hope ನಾನು ಅದನ್ನು ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ನೆಕ್ಸ್ಟ್ ಏನಾಗತ್ತೆ ಅಂತ. ಇನ್ನೇನಿಲ್ಲ ಗುರು, ಇನ್ನು ಫ್ರೆಂಡ್ ಬರ್ತೀನಿ ಅಂದಿದ್ದಾನೆ ಅಭಿಷೇಕ್, ಒಂದು ಬರೋತನಕ ಕಾಯ್ದು ಅದೊಂದು ಸತಿ ನೋಡ್ತಾ ಇದ್ದೆ. ಪ್ಲಸ್ ಇಂಟರ್ನಲ್ಸಿಗೆ ಪ್ರಿಪೇರ್ ಆಗ್ತಾ ಇದ್ದಿ. ಏನೋ ಒಂದು ಮಾಡೋಣ, ಸರಿನಾ? ಸಿಗದ ಮತ್ತೆ.
ಇವಾಗ ಇಲ್ಲೇ ಮೊಸರನ್ನ ಇದೆ, ಆರಾಮ್ಸಾಗಿ ತಿಂತಾ ಇದ್ದೀನಿ. ಅದು ಫೋನ್ ಲೆಕ್ಕದಲ್ಲೇ ಇದೆ, ಬೇರೆ ಫೋನು ಅದೇ ಬೇರೆ ಫೋನು, ಎಲ್ಲ ಫೋನು ಮಿಕ್ಸ್ ಮಾಡುವ ಅಂತ ಒಂದು ಬ್ಲಾಗಲ್ಲಿ ನೋಡ್ಬೇಕು ನೆಕ್ಸ್ಟ್ ಏನಾಗತ್ತೆ ಅಂತ. ಅದು ಪ್ರಾಜೆಕ್ಟ್ ನನಗೆ ಲೆಕ್ಕದಲ್ಲಿ ಅರ್ಥ ಆಗ್ತಿಲ್ಲ. ಅದು ಫಸ್ಟು DXF file ಅಂತ ಇತ್ತು, ಆಮೇಲೆ SVGಲಿ ಏನೋ ಮಾಡ್ತಾ ಇದ್ದಾರೆ, ಅದು ಹೆಂಗೆ ಅಂತಲೇ ಗೊತ್ತಾಗ್ತಿಲ್ಲ. ಅದೇ ಒಂದು ಸತಿ ಗೊತ್ತಾಗದೇ ಇರೋ ತಲೆ ಕೆಡೋದು ಗುರು ಅಷ್ಟೇ.
ಗುರು, ಇವಾಗ 4:22 ಬಿಡ್ತಾ ಇದ್ದೀನಿ. ಇನ್ನೂ 52% ಚಾರ್ಜ್ ಇದೆ. ಇಲ್ಲಿ ಸ್ವೈಪ್ ಮಾಡಿದ್ರೆ ಇಲ್ಲಿ ಈ ಕಡೆ ನೋಡಿದ್ರೆ ಗುರು 105 ಕಿಲೋಮೀಟರ್ ರೇಂಜ್ ತೋರಿಸ್ತಾ ಇದೆ. ನಾನು ಎಕೋದಲ್ಲೇ ಹೋಗ್ತೀನಿ. ನಾರ್ಮಲಲ್ಲಿ ಹೋದರೆ ಪ್ರಾಬ್ಲಮಿಗೆ ಸಿಗಾಕೋತೀನಿ. 60 ಕಿಲೋಮೀಟ್ರ್ ಹೋಗಬೇಕು. ಹೆಂಗೋ ಪ್ರಾಜೆಕ್ಟ್ ಒಂದು 90% ಆಗಿದೆ ಗುರು. ಆರಾಮ್ಸಾಗಿ ಮುಗಿಸ್ಕೊಂಡು ಒಳ್ಳುವೆ. ಹೆಂಗೋ ಅದು ಡಿಸೈನ್ ಹೇಳಿದ್ನಲ್ಲ, ಅದಾಯಿತು. SVGL ಗುರು ಮಾಡಿತ್ತು, ಅದಾದರೆ ನಿಮಗೆ ತೋರಿಸ್ತೀನಿ. ಹೆಂಗೋ ಆಯಿತು ಗುರು, ಈಗ ಆರಾಮ್ಸಾಗಿ ನೆಮ್ಮದಿಯಾಗಿ ಊರಿಗೆ ಹೋಗ್ಬೇಕು. ಬಟ್ ಕರೆಕ್ಟಾಗಿ ನನಗೆ ಪ್ರಾಜೆಕ್ಟ್ ಅದೆಲ್ಲ ಹೆಂಗೆ ಹೆಂಗೆ ವರ್ಕ್ ಆಗ್ತಾ ಇದೆ ಗೊತ್ತಾಗ್ತಿಲ್ಲ, ಅದೊಂದೇ ಪ್ರಾಬ್ಲಮ್ಮು. ಕೇಳಿದಾಗ ಕರೆಕ್ಟಾಗಿ ಗೊತ್ತಿದ್ರೆ ಗುರು ಏನೋ ನಾವು ಕೇಳ್ಬೋದು, ಕರೆಕ್ಟಾಗಿ ಗೊತ್ತಿಲ್ಲ ಅಂದರೆ ಸುಮ್ಮನೆ ನಿಂತ್ಕೊಂಡ್ರೆ ಕಷ್ಟ ಆಗತ್ತೆ. Because ನಾವು ಗೊತ್ತಿದ್ದಾಗ ಒಂದು ಟಾಪಿಕ್ ಬಗ್ಗೆ ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು, ಗೊತ್ತಿಲ್ಲ ಅಂದರೆ 2 ನಿಮಿಷ ಮಾತಾಡೋಕ್ಕಾಗಲ್ಲ ಅದ್ರ ಬಗ್ಗೆ, ಸುಮ್ಮನೆ ನಿಂತ್ಕೋಬೇಕಾಗತ್ತೆ ಅಷ್ಟೇ, ಇನ್ನೇನು ಆಗಲ್ಲ. ಬಟ್ ಆದರೆ ಅದೇ ಬೇಜಾರುಗಳು, ಸುಮ್ಮನೆ ನಿಂತ್ಕೊಳ್ಳೋದು. ಫಸ್ಟ್ ಪೇಸಲ್ಲಿ ಸಹ ನನಗೆ ಅದು ಏನು ಕ್ವಶನ್ ಕೇಳಿದ್ರು ಅದೇ ಮರ್ತೋಗಿದೆ. ಅದೇ ಆ ವ್ಲಾಗಲ್ಲಿ ಮಾಡಿರಬೇಕು. ಇವತ್ತೇನು ಎವ್ಯಾಲ್ಯೂಯೇಷನ್ ಏನು ಇರಲಿಲ್ಲ, ಬಟ್ ಏನಿತ್ತು ಅಂದರೆ ಮಾಮೂಲಿ ಪ್ರಾಜೆಕ್ಟಿಂದು ಅದು ಲೇಸರ್ ಕಟ್ಟಿಂಗ್ ಏನೋ ಮಾಡಿಸ್ಬೇಕು ಅದ್ರದ್ದು ಡಿಸೈನು ಅದು ಇನ್ನೊಂದು ಇರಬೇಕು, ಬಟ್ ಅದು ಅಷ್ಟಕ್ಕೆ ಆಗತ್ತಾ ಗೊತ್ತಿಲ್ಲ, ನೋಡೋಣ. ಇನ್ನೇನಿಲ್ಲ ಗುರು, ಆರಾಮ್ಸ್ ಮೇಲ್ಕೊಡೆ ಎಕೋದಲ್ಲೇ ಹೋಗ್ತೀನಿ, ಆದಷ್ಟು ಎಕೋದಲ್ಲಿ ಹೋಗ್ತೀನಿ. ನಾರ್ಮಲ್ಗೆಲ್ಲ ಹಾಕಕ್ಕೆ ಹೋಗಲ್ಲ, ನಾರ್ಮಲ್ಗೆ ಹಾಕೋದ್ರೆ ಆಗಲ್ಲ ಗುರು. 15% ಹೊಟ್ಟೋದ್ರೆ ಹೆಂಗೆ ಗುರು ಆಗತ್ತೆ? ನಾರ್ಮಲಲ್ಲೆಲ್ಲ ಆಗಲ್ಲಪ್ಪ, ಎಕೋದಲ್ಲೇ ಹೋಗಬೇಕು. ಹೋದರೆ ಎಕೋದಲ್ಲಿ ಹೋದರೂ 6 ಗಂಟೆಗೆ ಹೋಗ್ತೀನಿ ಗುರು, 4:30ಗೆ ಬಿಟ್ಟರೆ ನನಗೆ ಸಾಕು. ಅದೇನಾದರೂ 5:30 ಎಲ್ಲ ಆಗೋದ್ರೆ ಇವಾಗ ಬೇಗ ಕತ್ಲಾಗೋದು ಗುರು. ಅದು ರಥಸಪ್ತಮಿ ಬರುತ್ತೆ ಅನ್ಸುತ್ತೆ ಜನ್ವರಿಲೋ ಫೆಬ್ರವರಿಲೋ, ಅಲ್ಲಿ ತನಕನೂ ಬೇಕಾದ್ರೆ ನೀವು ಗಮನಿಸಿ 6:30ಗೆ ಕತ್ಲಾಗ್ಬಿಡತ್ತೆ. ಅದು ಬಂದ ನಂತರ ನಿಮಗೆ ಕತ್ತಲೆ ಆಗೋದು ಲೇಟ್ ಆಗುತ್ತೆ, ಸರಿನಾ? ಒಂದು 7, 7:15 ತನಕನೂ ಸೂರ್ಯ ಇರತ್ತೆ. ಬಟ್ ಇವಾಗ ಅದು ಸೂರ್ಯ ಕಡಿಮೆ ಇರತ್ತೆ, ರಾತ್ರಿ ಜಾಸ್ತಿ ಗುರು, ಹಗಲು ಕಡಿಮೆ. ಆಗ ಹಗಲು ಜಾಸ್ತಿ ಆಗುತ್ತೆ, ರಾತ್ರಿ ಕಡಿಮೆ ಆಗುತ್ತೆ, ಸರಿನಾ ಗೈಸ್? ಇವಾಗ ಇಲ್ಲೇ ಪ್ರೀಮಿಯರ್ ಸ್ಟುಡಿಯೋ
ಆ ಕಡೆ ಇದೆ, ಬಟ್ ನಾನು ಇಲ್ಲಿ ಲೆಫ್ಟ್ ಹೊಡಿತೀನಿ ಗುರು. ನಾನು ನಿನ್ಕಲಲ್ಲಿ ಅಲ್ಲಿ ರೈಟ್ ಹೊಡೆದ್ಬಿಟ್ಟು ಒಂದೇ ರೋಡು ಡೈರೆಕ್ಟ್ ಹೋಗುತ್ತೆ ನಮ್ಮ ಮಣಿಪಾಲ್ಗೆ. ಮತ್ತು ಅಲ್ಲಿಂದ ಲೆಫ್ಟ್ ಹೊಡೆದು ಸ್ಟ್ರೈಟ್ ರೋಡು ಗುರು, ಮತ್ತಲ್ಲೊಂದು ಲೆಫ್ಟು, ಬರೀ ಸ್ಟ್ರೈಟ್ ರೋಡ್ಗಳೇ ಜಾಸ್ತಿ. ರೋಡ್ ಕನ್ಫ್ಯೂಸೇ ಆಗಲ್ಲ ಗುರು. ಒಂದೆರಡು ಸತಿ ನೀವು ಓಡಾಡ್ಬಿಟ್ರೆ ಆರಾಮ್ಸಾಗಿ ಓಡಾಡ್ಬೋದು, ಯಾವ ಮ್ಯಾಪ್ಸು ಬೇಡ ಏನೂ ಬೇಡ. ಒಂದು ಸತಿ ಎರಡು ಸತಿ ನೀಟಾಗಿ ಓಡಾಡಿದ್ರೆ ಗೊತ್ತಾಗತ್ತೆ ಅಷ್ಟೇ. ಇಲ್ಲೇ ಐಶ್ವರ್ಯ ಪೆಟ್ರೋಲ್ ಬಂಕ್ ಅಲ್ಲೇ ಇದೆ, ಅಲ್ಲೊಂದು ಸಿಗ್ನಲ್ ಇದೆ ಗುರು. ಗೈಸ್, ಈ ಒಂದು ವ್ಲಾಗ್ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಹಂಗೆ ಪಕ್ಕದಲ್ಲಿರುವ ಬೆಲೈಕಾನನ್ನು ಕ್ಲಿಕ್ ಮಾಡಿ, ಹಾಗೆ ಕಮೆಂಟ್ ಹೊಡೀರಿ ಗೈಸ್, ಸರಿನಾ? ಜೈ ಹಿಂದ್, ವಂದೇ ಮಾತರಂ.